ಹೇಮಾವತಿ ನಗರದಲ್ಲಿ ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಮೂಲಸೌಕರ್ಯ ಕಾಮಗಾರಿಗಳಿಗೆ ಶುಕ್ರವಾರದಂದು ಸ್ಥಳೀಯ ಶಾಸಕ ಎಚ್ ಪಿ ಸ್ವರೂಪ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಬಡಾವಣೆಯ ಜನರು ಹತಾಶೆಯಾಗಿರುವ ರಸ್ತೆ ಹಾಳಾಗುವಿಕೆ, ಮಳೆ ನೀರು ನಿಲುವಿನ ಸಮಸ್ಯೆ, ಒಳಚರಂಡಿ ದುರಸ್ತಿ ಹಾಗೂ ಕುಡಿಯುವ ನೀರು ಹರಿವಿನ ಅಡಚಣೆಗಳ ಕುರಿತು ಹತ್ತಾರು ಬಾರಿ ಮನವಿ ಮಾಡಿದ್ದನ್ನ ಹೇಳಿದರು. ಈ ಪರಿಗಣನೆಯಂತೆ ಸುಮಾರು ಒಂದು ಪಾಯಿಂಟ್ ನಾಲ್ಕು ಕೋಟಿ ಡೆವಲಪ್ಮೆಂಟಲ್ ಕಾಮಗಾರಿಗಳು ಕೈಗೊಳ್ಳಲಾಗಿದ್ದು, ಗಾಯತ್ರಿ ಭವನ, ಪುಟ್ಟಗೌಡರ ಮನೆ ರಸ್ತೆಗಳ ದುರಸ್ತಿ, ಪೈಪ್ಲೈನ್ ನವೀಕರಣ, ನೀರು ಚರಂಡಿ ಸುಧಾರಣೆ, ಮಳೆ ನೀರು ಹರಿವಿನ ವ್ಯವಸ್ಥೆ ಮತ್ತು ಕಾಲುವೆ ವಿಸ್ತರಣೆ ಕೆಲಸಗಳು ಪ್ರಾರಂಭಗೊಂಡಿವೆ ಅಂತ ಹೇಳಿದರು. ನಿವಾಸಿಗಳ ಸಹಕಾರ ಇದ್ದರೆ ಯಾವುದೇ ಸಮಸ್ಯೆಯನ್ನು ಹಂತ ಹಂತವಾಗಿ ಪರಿಹರಿಸುತ್ತೇವೆ. ಎಲ್ಲ ಕಾಮಗಾರಿಗಳ ಗುಣಮಟ್ಟ ಕಾಪಾಡಿಕೊಳ್ಬೇಕು ಅಂತ ಶಾಸಕ ಎಚ್ ಡಿ ಸ್ವರೂಪ್ ಅವರು ತಿಳಿಸಿದರು.
ಅಲ್ಲಿ ಎಲ್ಲ ನಮ್ಮ ಹೇಮಾವತಿ ನಗರದ ನಿವಾಸಿಗಳ ಬೇಡಿಕೆಯಂತೆ ಏನು ಸಮಸ್ಯೆಗಳು, ಡ್ರೈನೇಜು, ಚರಂಡಿ ಮತ್ತು ರಸ್ತೆಯ ಸಮಸ್ಯೆ ಇತ್ತು. ಇವತ್ತೆಲ್ಲ ನಮ್ಮ ನಗರ ಪಾಲಿಕೆಯಿಂದ ನಮ್ಮ ಕಾರ್ಪೊರೇಟರ್ ಅಂತ ಕೃಷ್ಣಮೂರ್ತಿಯವರು ಮತ್ತು ಎಲ್ಲರೂ ಕೂಡ ಸೇರಿ ಏನೊಂದು ಪಾಲಿಕೆಯಲ್ಲಿ ಟೆಂಡರ್ನ ಕರೆಸೋ ಮುಖಾಂತರ ಸುಮಾರು ಒಂದು ಕೋಟಿ ನಲವತ್ತೆಂಟು ಲಕ್ಷ ನಮ್ಮ ಇದರಲ್ಲಿ ಮತ್ತು ಇನ್ನೊಂದು ನಮ್ಮ ಪಾರ್ಕ್ ಪಕ್ಕ ಅಲ್ಲೂ ಕೂಡ ನಲವತ್ತೇಳು ಲಕ್ಷ, ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಇವತ್ತು ಎಲ್ಲ ಕಾಮಗಾರಿಗೆ ಪೂಜೆಯನ್ನು ಮಾಡಿದ್ದೇವೆ, ಗುದ್ಲಿ ಪೂಜೆನ ಕೂಡ ಮಾಡಿದ್ದೇವೆ. ಶೀಘ್ರದಲ್ಲೇ ಎಲ್ಲ ಅನುಕೂಲ ಆಗುವ ನಿಟ್ಟಿನಲ್ಲಿ ನಿವಾಸಿಗಳಿಗೆ ಎಲ್ಲ ಕೆಲಸ ಕಾಮಗಾರಿಗಳಾಗುತ್ತೆ. ಹಲವಾರು ಕೆಲಸಗಳು ಹೇಮಾವತಿ ನಗರದ ಭಾಗದಲ್ಲಿ ಆಗಬೇಕಾಗಿದೆ. ಎಲ್ಲ ತಮ್ಮ ಸಹಕಾರ, ನಮ್ಮ ನಿವಾಸಿಗಳ ಸಹಕಾರ, ತಮ್ಮ ಒಂದು ತಾಳ್ಮೆ ಇದ್ದರೆ ಎಲ್ಲದೂ ಕೂಡ ಖಂಡಿತವಾಗ್ಲಿ ನೆರವೇರಿಸ್ತೀವಿ. ನಾವು ಕೂಡ ಸ್ವಲ್ಪ ಅನುದಾನದ ಕೊರತೆಯಿಂದ ನಾವು ಮಾಡೋಕ್ಕಾಗ್ತಾ ಇಲ್ಲ. ಇವತ್ತೇನು ಮೂವತ್ತೇಳು ಹಳ್ಳಿ ನಗರ ಪಾಲಿಕೆಗೆ ಸೇರ್ಪಡೆ ಮಾಡಿದರೆ ತಮಗೆ ಗೊತ್ತಿರೋಗೆ ಸರ್ಕಾರದಿಂದನೂ ಕೂಡ ಯಾವುದೇ ಅನುದಾನನೂ ಕೂಡ ಕೊಡ್ತಾ ಇಲ್ಲ. ಆದರೂ ಕೂಡ ನಮ್ಮ ನಗರ ಪಾಲಿಕೆಯ ಒಂದು ಅನುದಾನ ಇದರಲ್ಲಿ ಅನುದಾನದಲ್ಲಿ ನಾವು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಕಾಮಗಾರಿ ಶುರು ಆಗುತ್ತೆ. ಅವರು ಕೂಡ ನಮ್ಮ ನಿವಾಸಿಗಳನ್ನ ನಾನು ಕೂಡ ಹೇಳ್ತೀನಿ, ಗುಣಮಟ್ಟದ ಕೆಲಸಗಳನ್ನ ತಾವು ಕೂಡ ತಗೊಳ್ಳಿ. ನಾನು ಕೂಡ ಪಾಲಿಕೆಯ ಎಲ್ಲ ನಮ್ಮ ಇಂಜಿನಿಯರ್ಗಳು ಹೇಳಿದ್ದೀನಿ, ಎಲ್ಲ ಗುಣಮಟ್ಟದ ಕೆಲಸ ಮಾಡಬೇಕು ಅಂತ. ಭಗವಂತ ತಮಗೆಲ್ಲರಿಗೂ ನಿವಾಸಿಗಳು ಒಳ್ಳೇದು ಮಾಡಲಿ, ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. Thank you.
ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡ ಬಿದಿರೆಕೆರೆ ಜಯರಾಮ್, ನಿವಾಸಿಗಳಾದ ಚಿನ್ನೇನಹಳ್ಳಿ ಸ್ವಾಮಿ, ರಮೇಶ್ ಇತರರು ಉಪಸ್ಥಿತರಿದ್ದರು.